ಅತ್ಯಂತ ಸಂತೋಷದ ಕ್ಷಣ ನಿಮ್ಮ ಈ ರಾಜಕೀಯ ಜೀವನದಲ್ಲಿ, ಆ ದಿನಗಳನ್ನ ನೆನಪು ಮಾಡ್ಕೋಬೋದಾ?
ನನಗೆ ಅತ್ಯಂತ ಸಂತೋಷದ ದಿನ ಅಂದ್ರೆ ನಾನು ಶಿಕ್ಷಣ ಮಂತ್ರಿ ಆದ ದಿನ.
ಇದು. ಹ್ಮ್ ಹ್ಮ್
ನಾನು ಎದುರಿಗೆ ಕೂತ್ಕೊಂಡು ಭಾಳಷ್ಟು ಪ್ರಶ್ನೆಗಳು ಕೇಳ್ತಿದ್ದೆ, ಭಾಳ ಇದನ್ನು ಮಾಡ್ತಿದ್ದೆ, ಗಲಾಟೆ ಮಾಡ್ತಿದ್ದೆ, ಅವ್ರ ಮೈ ಮೇಲೆ ಬೀಳ್ತಿದ್ದೆ.
ಹ್ಮ್ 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 ಹ್ಮ್
ನಾನೇ ಶಿಕ್ಷಣ ಮಂತ್ರಿ ಆದೆ.
ಹ್ಮ್
ದೇವೇಗೌಡ ಏನಾದ್ರು ಫೋನ್ ಮಾಡಿದರು, ಮಂತ್ರಿಮಂಡಲ ಅನೌನ್ಸ್ ಹೊರಟಿ ನಿನಗೆ ಯಾವ ಖಾತೆ ಬೇಕು, ನೀನು ಚಲೋ ಅಗ್ರಿಕಲ್ಚರಿಸ್ಟ್ ಅದಿ, ಹಾರ್ಟಿಕಲ್ಚರ್ ಮಾಡ್ತಿ, ಎನಿಮಲ್ ಹಸ್ಬೆಂಡ್ರಿ, ದನಗಳು ಯಾವ್ದು ಬೇಕು ನಿನಗೆ ನೋಡಿ ವಿಚಾರ ಮಾಡು, ಚಲೋ ಈ ಮೂರಾಗ ಯಾವ್ದಾರು ಖಾತೆ ತಗೋ.
ಹ್ಮ್ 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 ಹ್ಮ್
ಆಯ್ತು ಸರ್, ನಿಮ್ಮ ಮರ್ಜಿ ರೀ ಅಂದೆ. ಇಲ್ಲ ನೀ ತಗೋ ನಾ ಹೇಳಿದ್ದು. ಆಯ್ತು ರೀ ಅಂದೆ.
ಹಾಂ
ಇಲ್ಲ ನಿನ್ನ ಗಂಟ್ಲ ಸರಿ ಇಲ್ಲ ಅಂತಂದರು.
ಹಾಂ
ಗಂಟ್ಲ ಕ್ಲಿಯರ್ ಮಾತ್ರ ಸಡ್ಲು ಬಿಟ್ಟಿಲ್ಲ.
ಹಾಂ
ನನಗೆ ಗೊತ್ತೈತಿ ನೀ ಶಿಕ್ಷಣ ಮಂತ್ರಿ ಆಗ್ಬೇಕಂತಿ, ಶಿಕ್ಷಣ ಮಂತ್ರಿ ಆದ್ರೆ ನೀ ಭಾಳ ಅನ್ಪಾಪ್ಯುಲರ್ ಆಕ್ಕಿ, ನೀ ಕೇಳಿದಂಥ ಎಲ್ಲ ಕೆಲಸಗಳಿಗೆ ಮಾಡೋಕ್ಕಾಗೋದಿಲ್ಲ, ಹಣಕಾಸು ಒಪ್ಪಂಗಿಲ್ಲ, ಬೇಡ. ಇಲ್ಲ ಸರ್, ನಾನು ಮಾಡಿ ತೋರಿಸ್ತೀನಿ ಅಂದೆ.
ಹ್ಮ್
ಆಯ್ತು ನಿನ್ನ ಮರ್ಜಿ ಅಂತ ಶಿಕ್ಷಣ ಇಲಾಖೆ ಕೊಟ್ಟರು.
ಹ್ಮ್
ಕೊಟ್ಟ ಈ ರಾಜ್ಯ ಹುಟ್ಟಿದಾಗಿಂದ ಇಲ್ಲಿವರೆಗೆ ಇಡೀ ಕರ್ನಾಟಕದಲ್ಲಿ ಪ್ರತಿ 3 ಕಿಲೋಮೀಟ್ರಿಗೆ ಒಂದು ಸರ್ಕಾರಿ ಪ್ರೌಢಶಾಲೆ, ಯಾವ ಹೆಣ್ಣು ಮಕ್ಕಳು ಶಾಲೆಯಿಂದ ವಂಚಿತರಾಗಬಾರ್ದು.
ಹ್ಮ್ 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 ಸೂಪರ್. ಹ್ಮ್
1039 ಸರ್ಕಾರಿ ಪ್ರೌಢಶಾಲೆಯನ್ನು ತೆಗೆದೀವಿ.
ಸೂಪರ್.
500 ಜೂನಿಯರ್ ಕಾಲೇಜು, 5,000 ಕೋಟಿ ಕಟ್ಟಡ ಬಿಲ್ಡಿಂಗ್ ರಿಪೇರಿ, 48,313 ಜನ ಟೀಚರ್ಸ್ ನೇಮಕಾತಿ ಗೌರ್ಮೆಂಟ್, 7,500 ಪ್ರೈವೇಟ್, ಅಂದ್ರೆ 55,000 ಜನ ಟೀಚರ್ ನೇಮಕಾತಿ.
ಹ್ಮ್ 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 ಹ್ಮ್
ಬಿಸಿಯೂಟ ಬರೀ ಪ್ರೈಮರಿಗಿತ್ತು, SLCವರೆಗೆ ಎಷ್ಟೇ ನೋಡಿದ್ವಿ, ಪ್ರೈವೇಟ್ದವರಿಗೆ ಅವ್ರಿಗೆ ಕೂಡ ಮಾಡಿದ್ವು.
ಹ್ಮ್
ಮತ್ತು ಎಲ್ಲ ಈಗ ಏನು ಮಾಡಬೇಕು ಎಲ್ಲವನ್ನು ಮಾಡಿದ್ವಿ. 20 ತಿಂಗಳ 1462 ಕೋಟಿ ಬಜೆಟ್ ಹೆಚ್ಚು ಮಾಡಿದ್ವಿ.
ಹ್ಮ್
ಇದಕ್ಕಿಂತ ಇಡೀ ದೇಶದಲ್ಲಿ ಮಾದರಿ ಆದಂಥದ್ದು ಶಿಕ್ಷಕರ ವರ್ಗಾವಣೆ ಕೌನ್ಸಿಲ್ ತಂದಿಲ್ಲ, ಯಾರು ಮಾಡಿದ್ದಿಲ್ಲ.
ಹ್ಮ್ ಹ್ಮ್
ಶಿಕ್ಷಕರ ವರ್ಗಾವಣೆಗೆ 6-6 7 ಕೋಟಿ ಭ್ರಷ್ಟಾಚಾರ ಆಕಿತ್ತು, ಅದು ನಿಲ್ಲಿಸಿ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ All India Education Chief Minister ಕಾನ್ಫರೆನ್ಸಾಗ ಉತ್ತರ ಪ್ರದೇಶದ ಒಬ್ಬ minister Arjun Singh HRD minister ಇದ್ದ.
ಹ್ಮ್ ಹ್ಮ್
Sir, Karnataka government has taken a strong
hmm
rules for the teacher in respect teacher transfer.
hmm Hmm
Kindly we want to know the system.
hmm Hmm
If you are permit, kindly ask the Karnataka government education minister explain.
Super.
ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಮಾಡಿದೆ ಅಂದ್ರೆ ಅವಾಗ ಏನಿತ್ತು, ಈಗ ಒಂದು ತಾಲೂಕು, ಯಾವುದೋ ಒಂದು ತಾಲೂಕು, ನಿಮ್ಮದು ನೆಲಮಂಗಲ ತಾಲೂಕು, 50 ಸೀಟ್ ಕೊಡ್ತೀವಿ ನಾವು ಟೀಚರ್ಸ್.
ಹ್ಮ್ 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 ಹ್ಮ್
90, 88, 90, 89, 88, 86, 85 ಹಿಂಗಿರ್ತಾರೆ.
ಹ್ಮ್ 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 ಹ್ಮ್
ನೀ 90 ತೊಗೊಂಡಿರ್ತೀಯಮ್ಮ, ಕರೀತಾರೆ, ನಿನಗೆ ಎಲ್ಲಿ ಬೇಕು ಪ್ಲೇಸ್ ಕೇಳ್ತಾರೆ.
ಹ್ಮ್
ನೀ ಸಿಟಿ ಒಳಗೆ ಅಗ್ದಿ ಕನ್ವೀನಿಯಂಟ್ ಕೇಳ್ತಿ.
ಹ್ಮ್
ಇವೆಲ್ಲ ತೊಗೊಂಡು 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 ಕೊನೆಗೆ ಬಂದವ್ರು ಹಳ್ಳಿಗೆ ಹೋಗ್ತಾರೆ.
ಹ್ಮ್
ಅಂದರೆ ಮೆರಿಟ್ ಇದ್ದವರು ಸಿಟಿ ಮಕ್ಕಳಿಗೆ ಕಲಿಸೋದು, ಮೆರಿಟ್ ಇದ್ದವ್ರು ಹಳ್ಳಿ ಮಕ್ಕಳಿಗೆ.
ಹ್ಮ್
ಅಂದ್ರೆ ನಾ ಇದನ್ನು ಹೇಳ್ತೇನೆ, ಇದು ಪದ್ಧತಿ ಸರಿಯಲ್ಲ, ಅದಕ್ಕೆ ಏನು ಮಾಡಬೇಕು ಇದನ್ನು ವಿಚಾರ ಮಾಡಿದೆ.
ಹೌದು, ತಪ್ಪು ಅಂತಲ್ಲ. ಹ್ಮ್ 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 ಹ್ಮ್.